ಗಂಡ ಸತ್ರ ಬೆಂಕಿಯಾಗ ಹೋದ್ ಉಗಿಬೇಕನ್ನೋರು, ಆಕಿ ತಲೆ ಬೋಳ್ಸ್ಕೊಂಡು ಅಡ್ಡಾಡ್ಬೇಕಂತ ಹೇಳೋರು, ಮರು ಮದುವೆ ಆಗಬಾರ್ದು ಅಂತ ಹೇಳೋರು. ಮುಂದೆ ವಯಸ್ಸಾಗಿ ನಮ್ಮ ಗಂಡಸರು ಮಾತಾಡ್ತಿರ್ತಾರೆ, ಗಂಡ ಸತ್ ಹೆಂಡ್ತಿರ್ಬೇಕ್ರಿ, ಹೆಂಡ್ತಿ ಸತ್ ಗಂಡ ಇರಬಾರ್ದು. ನೋಡಿ ಇವ್ರದ್ದು ಎಂಥದ್ದು ಪುಣ್ಯಾತ್ಮರು ಅಂದ್ರೆ ಸಾಯುತನ ನಾನು ಸೇವಾ ಮಾಡಲಿ ಅಂತೇಳಿ ಅವ್ರದ್ದು ಇಡೀ ಬದುಕೇ ಅವಳು ಸೇವಕಳಾಗಿ ಹುಟ್ಟತಕ್ಕಂಥ ಬದುಕಾಗಿದೆ. ಆಕೆ ಬದುಕಿನುದ್ದಕ್ಕೂ ಸೇವೆ. ಇವ್ರನ್ನ ಎಚ್ಚೆತ್ತಿಸ್ಕೊಳ್ಳೋರು ಯಾರು? ನನಗನ್ಸುತ್ತೆ ಇದಕ್ಕೆ ಜ್ಯೋತಿಬಾ ಫುಲೆ ಅವರು ಈ ಸ್ಟೇಜಿಗೆ ಆಕೆ ಹೆಸರಿಟ್ಟಿದ್ರೆ ಸಾರ್ಥಕ ಆಗ್ತಿತ್ತೇನೋ ಅಂತಕ್ಕಂಥ ಭಾವನೆ ನನಗೆ. ಜ್ಯೋತಿಬಾ ಫುಲೆ ಅವರು ಹೆಣ್ಮಕ್ಳ ಸಲುವಾಗಿ ಎಂತೆಂತಹ ಅವಮಾನ ಅಪಮಾನ ಅನುಭವಿಸಿ ಗಟ್ಟಿಯಾಗಿ ನಿಂತ ಮಹಿಳೆಯ ಅವತ್ತಿನ ಕಾಲದಲ್ಲಿ ಜ್ಯೋತಿಬಾ ಫುಲೆ ಅವರು. ಅವಳು ಎಷ್ಟು ಅವಮಾನ ಸಹಿಸಿದರೂ ಮತ್ತೆ ಗಟ್ಟಿಯಾಗಿ ಅದನ್ನು ಹೋರಾಟಕ್ಕೆ ನಿಂತು ಇವತ್ತು ಮಹಿಳೆಯರು ಇಷ್ಟು ಸೇರ್ತಾರೆ ಅಂದರೆ ಪ್ರಥಮ ಬಾರಿಗೆ ನೆನಪಿಸ್ಕೊಳ್ಬೇಕು ಜ್ಯೋತಿಬಾ ಫುಲೆ ಅವರು. ಆನಂತರ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಮಹಿಳೆಗೆ ಎಲ್ಲ ಹಕ್ಕುಗಳನ್ನು ಕೊಡ್ಬೇಕಂತ ಹೇಳಿದವರು. ಒಮ್ಮೆ ರಾಜೀನಾಮೆ ಕೊಟ್ಟೇ ಹೋಗ್ತಕ್ಕಂಥದ್ದು, ತನ್ನ ಮಂತ್ರಿಗೆ ರಾಜೀನಾಮೆ ಕೊಡ್ತೀನಿ ಕರೆ ಮಹಿಳೆಯರಿಗೆ ಅವಕಾಶ ಕೊಡ್ಬೇಕಂತಕ್ಕಂಥದ್ದನ್ನು ಹೇಳಿ ರಾಜೀನಾಮೆ ಕೊಟ್ಟಂಥ ವ್ಯಕ್ತಿ ಯಾರು ಇದ್ರೆ ಅದು ಅಂಬೇಡ್ಕರ್ ಅವರು. ಇಂತಹ ಮಹಾತಾಯಿಗೆ ಕೆಲವರು ಮನುವಾದಿಗಳು ಬಬಲಾದಿಯವರು, ಗಂಡ ಸತ್ರ ಬೆಂಕಿಯಾಗ ಹೋದ್ ಉಗಿಬೇಕನ್ನೋರು, ಆಕೆ ತಲೆ ಬೋಳ್ಸ್ಕೊಂಡು ಅಡ್ಡಾಡ್ಬೇಕಂತ ಹೇಳೋರು, ಮರು ಮದುವೆ ಆಗಬಾರ್ದು ಅಂತ ಹೇಳೋರು. ಎಷ್ಟು ಅವರು ಹಿಂಸೆ ಮಾಡಿ ಆ ಹೆಣ್ಣಿನ ಬದುಕನ್ನ ಸೇವಕರೆಲ್ಲ ಗುಲಾಮಗಿರಿಗಿಂತೂ ಅಧಿಕವಾಗಿ ಶೋಷಣೆ ಒಳಪಟ್ಟಿತ್ತಂದ್ರೆ ಈ ನಾಡಿನಲ್ಲಿ ಮಹಿಳೆ ಎಂತೆಂಥ ಅವಳು ಅನುಭವಿಸ್ತಕ್ಕಂಥ ನೋವುಗಳು. ಅಷ್ಟಾದರೂ ಅವಳಲ್ಲಿ ಆ ಅಚೇತನ, ಅವಳ ಬದುಕಿನಲ್ಲಿರ್ತಕ್ಕಂಥ ಅವಳ ಅವಳು ಯಾವತ್ತೂ ಆ ಸೋಲು ಒಪ್ಕೊಳ್ಳೋದೇ ಇಲ್ಲ, ಬದುಕಿನುದ್ದಕ್ಕೂ ಸೇವೆ. ನಾನಂತೂ ನಮ್ಮ ತಾಯಿ ನೆನಪಿಸ್ಕೊಳ್ಳೇಬೇಕು. ನಾವೇನಾದರೂ ನಮ್ಮ ಹುಡುಗರಿಗೆ ಏನಾದರೂ ತಂದಿಟ್ಟರೆ ತನ್ನ ಗಂಡನಿಗೆ, ನಮ್ಮ ಅಪ್ಪಗೆ ಹಗುರ್ಕೆಲ್ಲ ಕೈಯಾಡಿಸಿ ಹೋದ್ ಮ್ಯಾಲಿಟ್ಟು ನಮ್ಮ ಅಪ್ಪಗೆ ತಿನ್ನಿಸ್ತಕ್ಕಂಥ ಭಾವನೆ ನನ್ನ ತಾಯಿಗಿತ್ತಲ್ಲ. ತಾಯಿ ಅಂದರೆ ಹೇಗಿರ್ತಾಳೆ, ಅವಳಿಗೆ ತನ್ನ ಗಂಡನ ಬಗ್ಗೆ ಯಾವ ರೀತಿ ಪ್ರೀತಿ ಇರ್ತಿದೆ ಅಂತಕ್ಕಂಥದ್ದನ್ನ, ಅಮ್ಮ ಎಲ್ಲಮ್ಮ ಇಡ್ತೀಯ, ಎಲ್ಲೆಲ್ಲಿ ಬಿಡಪ್ಪ ನಿಮ್ಮ ಅಪ್ಪಗೆ ಒಯ್ದಿಡ್ತೀನಿ ಅಂತ ಹೇಳಿ ತೆಗೆದಿಟ್ಟು ತಿನ್ನಿಸ್ತಕ್ಕಂಥ ಭಾವನೆ ತಾಯಿಗಿತ್ತು ಅನ್ನೋದನ್ನ ನಾನು ನೋಡ್ತಾ ಇದ್ನಲ್ಲ, ಎಂಥ ಗುಣಪ್ಪ ಆ ತಾಯಿದು, ಆ ಹೆಣ್ಣು ಮಗಳದು ಅಂತ.
ಎಂಥ ಗುಣ ಅವಳು. ಇವತ್ತು ಶಿಕ್ಷಣದಲ್ಲಿ ನಾವು ಯಾರೋ ಒಬ್ರು ಕಲಿತ್ರೆ ನಾವೊಬ್ರು ಶಿಕ್ಷಣವಂತರ. ಒಬ್ರು ಸಹೋದರಿ ಶಿಕ್ಷಣವಂತ ಆದರೆ ಇಡೀ ಕುಟುಂಬನ ಶಿಕ್ಷಣವಂತ, ಕುಟುಂಬಕ್ಕೆ ಶಿಕ್ಷಣ ಸಿಗುತ್ತೆ. ಅವಳು ಬದುಕಿನಲ್ಲಿ ನೋಡಿ ಇಷ್ಟೆಲ್ಲ ಇದ್ದಾಗ ಅವಳ ಹಾಡು, ಜೀವನ, ಬೀಸು ಪದ ಹಿಡ್ಕೊಂಡು ಬೀಸುವಾಗ ಹಾಡ್ತಾ ಹಾಡ್ತಾ ಅವಳು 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 ತನ್ನ ದನಿವನ್ನು ಆರಿಸಿಕೊಳ್ತಕ್ಕಂಥದ್ದು. ತನ್ನ ತೊಟ್ಟಲಿಗೆ ಹಾಕಿದಾಗ ನನ್ನ ಮಗ ಹೆಂಗಿರ್ಬೇಕು, ರಾಜಕುಮಾರ ಆಗಬೇಕು, ದೇಶಕ್ಕೆ ಪ್ರಧಾನಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು. ಆ ಇನ್ನೂ ಆ ಮಗುಗೆ ಏನು ಗೊತ್ತಾಗಿಲ್ಲ, ಆವಾಗಲೇ ಕಿವಿಯಾಗ ಓದಾಕತ್ತಾಳೆ, ಮಗನೇ ನೀನು ರಾಜಕುಮಾರನ, ಮಗನೇ ನೀನು ಇಂಥ ವ್ಯಕ್ತಿ ಆಗಬೇಕು. ಮಗಳು ದೊಡ್ಡವಳು ಆದ ತಕ್ಷಣ ಹಾಡ್ತಾಳೆ, ಮಗಳೇ ಇಂಥ ಸಮಾಜ ಇದೆ, ನಿನ್ನ ಬದುಕು ಹಿಂಗಿರ್ಬೇಕು ಅಂತೇಳಿ ಹಾಡ್ತಕ್ಕಂಥ ಹಾಡುಗಳು. ಗಂಡನ ಮನೆಗೆ ಹೋಗೋತ್ನಾಗ ಗಂಡನ ಮನೆ ಹೆಂಗಿರುತ್ತೆ, ಅತ್ತೆ ಮಾವ ಹೆಂಗಿರ್ತಾರೆ, ನೀನು ಹೆಂಗೆ ಬದುಕಬೇಕು ಅಂತೇಳಿ ಹಾಡ್ತಕ್ಕಂಥ. ಜೀವನುದ್ದಕ್ಕೂ ತನ್ನ ಮಕ್ಕಳ ಬಾಲ್ಯದಿಂದ ಮುದುಕರವರೆಗೆ ಸೇವೆ ಮಾಡ್ತಕ್ಕಂಥದ್ದು. ಹಾಗೂ ಅಷ್ಟೆಲ್ಲ ಶೋಷಣೆಯಲ್ಲಿದ್ದರೂ ಒಳ್ಳೆಯದನ್ನೇ ಬಯಸ್ತಕ್ಕಂಥ.